ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ.
ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ಇದು evening vlog. ರೂಮಲ್ಲಿ ಗ್ರೋಸರೀಸ್ ಐಟಮ್ಸ್ ಎಲ್ಲ ಖಾಲಿಯಾಗಿತ್ತು, ಹಾಗೆ ಅದನ್ನು ತೊಗೊಂಡು ಬರುವ ಅಂತ ಹೇಳಿ ಡಿಮಾರ್ಟ್ ಹೋಗಿದ್ದೆ. ಡಿಮಾರ್ಟ್ ಹೋಗಿ ತೊಗೊಂಡು ಬಂದಮೇಲೆ ಎಲ್ಲ ಐಟಮ್ಸನ್ನು ಒಂದು ಕಡೆ ನೀಟಾಗಿ ಬಾಕ್ಸ್ಗೆ ಹಾಕೋಣ ಅಂತ ಹೇಳಿ ಎಲ್ಲ ಡಬ್ಬಕ್ಕೆ ಒಂದೊಂದೇ ತೆಗೆದು ಹಾಕ್ತಾ ಇದ್ದೀನಿ. ನಾರ್ಮಲಾಗಿ ಶಾಪಲ್ಲಿ ಗ್ರೋಸರೀಸ್ ತೊಗೊಳ್ಳೋದಕ್ಕೂ ಡಿಮಾರ್ಟಲ್ಲಿ ಗ್ರೋಸರೀಸ್ ತೊಗೊಳ್ಳೋದಕ್ಕೂ ತುಂಬ ಡಿಫ್ರೆನ್ಸ್ ಬರುತ್ತೆ, ಪ್ರೈಸಸ್ ಕೂಡ ತುಂಬ ಡಿಫ್ರೆನ್ಸ್ ಬರುತ್ತೆ. ಹಾಗಾಗಿ ನಾನು ಯಾವಾಗಲೂ ಡಿಮಾರ್ಟ್ಗೆ ಹೋಗಿ ಎಲ್ಲ ಐಟಮ್ಸನ್ನು ತೊಗೊಂಡು ಬರೋದು, ಏನೆಲ್ಲ ಬೇಕು ಅಂತ ಹೇಳಿ. 15 ಡೇಸ್ಗೆ ಆಗುವಷ್ಟು ಐಟಮ್ ತೊಗೊಂಡು ಬಂದಿದ್ದೆ ಆಗಿತ್ತು. ಹಾಗೆ ಅದನ್ನೆಲ್ಲ ಒಂದು ಕಡೆ ಸರಿಯಾಗಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ವೆಜಿಟೇಬಲ್ಸ್ ಕೂಡ ಖಾಲಿಯಾಗಿತ್ತು, ಬರುವಾಗ ವೆಜಿಟೇಬಲ್ಸ್ ಕೂಡ ತೊಗೊಂಡು ಬಂದೆ. ಎಷ್ಟು ಬೇಕು ಅಷ್ಟೇ, ಜಾಸ್ತಿ ತೊಗೊಂಡು ಬಂದರೆ ಸುಮ್ಮನೆ ಹಾಳಾಗುತ್ತೆ ಅದು. ಅದಕ್ಕೆ ಸ್ವಲ್ಪ ವೆಜಿಟೇಬಲ್ಸ್ ತೊಗೊಂಡು ಬಂದಿದ್ದೆ. ಹಾಗೆ ಅದನ್ನು ಕೂಡ ಒಂದು ಕಡೆ ನೀಟಾಗಿ ಇಟ್ಕೊಳ್ತಾ ಇದ್ದೀನಿ. ಮಾರ್ನಿಂಗ್ ಕುಕ್ಕಿಂಗ್ ಮಾಡಿದ ಪಾತ್ರೆ ಎಲ್ಲ ವಾಶ್ ಮಾಡಿ ಬರುವಷ್ಟು ಟೈಮ್ ಇರಲಿಲ್ಲ, ಕೆಲಸಕ್ಕೆ ಬರಬೇಕಲ್ವ, ಹಾಗಾಗಿ ಅದೆಲ್ಲ ಪಾತ್ರೆ ಅಲ್ಲೇ ಇತ್ತು. ಬಂದು ಗ್ರೋಸರೀಸ್ ಐಟಮ್ಸ್ನೆಲ್ಲ ಒಂದು ಕಡೆ ನೀಟಾಗಿ ಸೆಟ್ ಮಾಡಿ ಪಾತ್ರೆ ಎಲ್ಲ ವಾಶ್ ಮಾಡೋಕ್ಕಿತ್ತು. ಪಾತ್ರೆ ಎಲ್ಲ ಒಂದು ಟೈಮು ಕ್ಲೀನಾಗಿ ವಾಶ್ ಮಾಡ್ಕೊಂಡು ಬಿಟ್ಟರೆ ಬೇರೆ ಕೆಲಸಕ್ಕೆ ಆರಾಮಾಗುತ್ತಲ್ವ ಅಂತ ಹೇಳಿ ಬೇಗ ಬೇಗ ಪಾತ್ರೆ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗಿನ ತಿಂಡಿ ಹಾಗೆ ಮಧ್ಯಾಹ್ನದ ಊಟ, ನೈಟ್ ಊಟ ಎಲ್ಲ ಮಾರ್ನಿಂಗೇ ಮಾಡಿಡ್ತೀನಿ. ಹಾಗಾಗಿ ಈವ್ನಿಂಗ್ ಬಂದು ಕುಕ್ಕಿಂಗ್ ಮಾಡೋ ಕೆಲಸ ಏನೂ ಇರಲ್ಲ, ಓನ್ಲಿ ಪಾತ್ರೆ ಎಲ್ಲ ವಾಶ್ ಮಾಡೋದು. ಬೆಳಗ್ಗೆ ಎಲ್ಲ ಪಾತ್ರೆ ವಾಶ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಈವ್ನಿಂಗ್ ಬಂದು ಒನ್ ಟೈಮ್ ಫುಲ್ಲು ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿ ಇಟ್ಕೊಳ್ಳೋದು. ಹಾಗೆ ಪಾತ್ರೆ ಎಲ್ಲ ಬೇಗ ಬೇಗ ವಾಶ್ ಮಾಡೋಣ ಅಂತ ಹೇಳಿ ಬೇಗ ಬೇಗ ವಾಶ್ ಮಾಡ್ತಾಯಿದ್ದೀನಿ. ಹಾಗೆ ವಾಶ್ ಮಾಡಿರೋ ಪಾತ್ರೆನೆಲ್ಲ ನೀಟಾಗಿ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡು ಒಂದು ಕಡೆ ಸೈಡಲ್ಲಿ ಇಡ್ತಾಯಿದ್ದೀನಿ.
ಹಾಗೆ ಪಾತ್ರೆ ಎಲ್ಲ ವಾಶ್ ಮಾಡಿದ ಮೇಲೆ ನೀಟಾಗಿ ಎಲ್ಲ ಕಡೆನೂ ಒಂದು ಸಲ ಚೆನ್ನಾಗಿ ಒರೆಸ್ಕೊಳ್ಳೋಣ ಅಂತ ಹೇಳಿ ಎಲ್ಲದನ್ನು ತೆಗೆದು ಒಂದು ಸಲ ಚೆನ್ನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಹಾಗೆ ಗ್ಯಾಸನ್ನು ಕೂಡ ಡೈಲಿ ಡೈಲಿ ಕ್ಲೀನ್ ಮಾಡ್ತಾ ಇರ್ತೀನಿ, ಇಲ್ಲ ಅಂತ ಹೇಳಿದರೆ ಅಷ್ಟು ನೀಟಾಗಿ ಅನಿಸಲ್ಲ ಯಾಕೋ, ಅದಕ್ಕೋಸ್ಕರ ಡೈಲಿ ಕ್ಲೀನ್ ಮಾಡ್ತೀನಿ. ಹಾಗಾಗಿ ಎಲ್ಲ ಒಂದು ಸಲ ಎಲ್ಲ ಕಡೆನೂ ಕ್ಲೀನ್ ಮಾಡಿದ ಮೇಲೆ ನೆಕ್ಸ್ಟು ಏನಂತ ಹೇಳಿ ಕೆಲಸ ಮಾಡುವ ಅಂತ ಸುಮ್ಮನೆ ಎಲ್ಲ ಒಂದು ಸಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನಿಂಗ್ ಕೆಲಸ ಹಾಗೆ ಪಾತ್ರೆ ವಾಶ್ ಮಾಡೋ ಕೆಲಸ ಎಲ್ಲ ಮುಗೀತು ಅಂತ ಹೇಳಿದರೆ ಅರ್ಧ ಕೆಲಸ ಮುಗ್ದ ಹಾಗೆ. ಹಾಗಾಗಿ ಅದೇ ಎರಡು ಫಸ್ಟ್ ಮಾಡ್ಕೊಂಡ್ಬಿಟ್ರೆ ಬೇರೆ ಕೆಲಸಕ್ಕೆ ಈಸಿ ಆಗುತ್ತಾ ಅಲ್ವಾ ಅಂತ ಹೇಳಿ ಫಸ್ಟು ಅದನ್ನೇ ಮಾಡ್ಕೊಂಡ್ಬಿಡ್ತೀನಿ ಯಾವಾಗಲೂ. ಹಾಗೆ ಗ್ರೋಸರೀಸ ತುಂಬಿರುವಂತಹ ಡಬ್ಬನೆಲ್ಲ ಒಂದು ಕಡೆ ಜೋಡಿಸಿಟ್ಕೊಂಡೆ. ಯಾವುದೆಲ್ಲ ಡಬ್ಬ ಬೇಗ ಬೇಗ ಬೇಕು ಮೀನ್ಸಿಗೆ ಎಲ್ಲದನ್ನು ಯೂಸ್ ಮಾಡಲ್ಲ. ಓನ್ಲಿ ಈಗ ಡೈಲಿ ಯೂಸ್ ಮಾಡೋದಂದರೆ ಶುಗರು, ಟೀ ಪೌಡ್ರು, ಉಪ್ಪು ಇದೆಲ್ಲ ಮೇಯ್ನಾಗಿ ಡೈಲಿ ಬೇಕಾಗಿರುತ್ತೆ. ಹಾಗಾಗಿ ಅದನ್ನೆಲ್ಲ ಎದುರೇ ಇಟ್ಕೊಂಡೆ ಬೇಗ ಸಿಗಲಿ ಅಂತ ಹೇಳಿ. ಹಾಗೆ ಟೈಮು 5 ಗಂಟೆ ಆಗಿತ್ತು. ಹಾಗೆ ಒಂದು ಟೀ ಮಾಡ್ಕೊಳ್ಳೋಣ ಅಂತ ಹೇಳಿ ಟೀ ಮಾಡ್ಕೊಳ್ತಾ ಇದ್ದೀನಿ. ನಾರ್ಮಲಾಗಿ ಮಿಲ್ಕ್ ಟೀಗಿಂತ ನನಗೆ ಲೆಮನ್ ಟೀ ಅಂತ ಹೇಳಿದರೆ ತುಂಬ ಇಷ್ಟ. ಹಾಗಾಗಿ ಲೆಮನ್ ಟೀನೇ ಮಾಡ್ಕೊಳ್ತಾ ಇದ್ದೀನಿ. 2 ಲೋಟ ನೀರಿಗೆ 2 ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡು ಒಂದು ಕಪ್ ಆಗುವಷ್ಟು ಟೀ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಲಿಂಬುನ ಹಾಕಿ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಈ ಲೆಮನ್ ಟೀನ ಕುಡಿಯೋದ್ರಿಂದ ನನಗೆ ತುಂಬ ಮೈಂಡ್ ಫ್ರೆಶ್ ಆಗಿದೆ ಅನ್ನೋ ಥರ ಫೀಲ್ ಆಗುತ್ತೆ. ಹಾಗಾಗಿ ನಾನು ಈವ್ನಿಂಗ್ ಡೈಲಿ ಲೆಮನ್ ಟೀನೇ ಮಾಡ್ಕೊಂಡು ಕುಡಿತೀನಿ. ಚೆನ್ನಾಗಿ ಟೀ ಕುದ್ದ ನಂತರ ಅದನ್ನು 2 ಕಪ್ಪಿಗೆ ಸೋಸ್ಕೊಳ್ತಾ ಇದ್ದೀನಿ. ಇದಾದ ನಂತರ ಈ ಟೀನ ಔಟ್ಸೈಡ್ ಕುಡಿದ್ರೆ ಎಷ್ಟು ಚೆನ್ನಾಗಿರತ್ತೆ ಅಲ್ವಾ. ಟೀನ ಔಟ್ಸೈಡ್ ಹೋಗಿ ಕುಡಿಯೋಣ ಅಂತ ಹೇಳಿ ಡೈರೆಕ್ಟು ಔಟ್ಸೈಡೇ ಟೀನ ತಗೊಂಡು ಹೋಗ್ತಾ ಇದ್ದೀನಿ. ಔಟ್ಸೈಡ್ ನಿಂತ್ಕೊಂಡು ಟೀ ಕುಡಿಯೋ ಮಜಾನೇ ಬೇರೆ, ಅದರ ಫೀಲೇ ಒಂಥರ ಖುಷಿಯಾಗುತ್ತೆ. ಹಾಗೆ ಔಟ್ಸೈಡ್ ನಿಂತ್ಕೊಂಡು ಟೀ ಕುಡಿತಾ ಇದ್ದೀನಿ.
ಹಾಗೆ ಟೀ ಕುಡಿದ ನಂತರ ಮನೆಯನ್ನೆಲ್ಲ ಒಂದ್ಸಲ ಕ್ಲೀನ್ ಮಾಡ್ಕೊಳ್ಳುವ ಅಂತ ಹೇಳಿ ಮನೆಯನ್ನೆಲ್ಲ ಒಂದ್ಸಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಸಂಜೆ ಆಗ್ತಾ ಬಂತು, ಮನೆಯೆಲ್ಲ ಒಂದ್ಸಲ ಕ್ಲೀನ್ ಮಾಡಿ ದೇವರಿಗೆ ದೀಪ ಹಚ್ಚಬೇಕಾಗಿತ್ತು. ಅದಕ್ಕೋಸ್ಕರ ಒಂದ್ಸಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ. ಹಾಗೆ ಕಸನೆಲ್ಲ ತೆಗೆದು ಡೈರೆಕ್ಟು ಡಸ್ಟ್ಬಿನ್ಗೆ ಹಾಕಿ ನೀಟಾಗಿ ಒಂದು ಸೈಡ್ ಇಟ್ಕೊಂಡೆ. ಹಾಗೆ ಡೈರೆಕ್ಟು ಫ್ರೆಶ್ ಅಪ್ ಆಗೋಕ್ಕೆ ಹೋದೆ. ಯಾಕಂತ ಹೇಳಿದರೆ ಟೈಮು 6 ಗಂಟೆ ಆಗ್ತಾ ಬಂದಿತ್ತು, ದೇವರಿಗೆ ದೀಪ ಹಚ್ಚಬೇಕಾಗಿತ್ತು. ಬೆಳಿಗ್ಗೆ ನಾನು ಎಷ್ಟು ಗಂಟೆಗೆ ದೇವರಿಗೆ ದೀಪ ಹಚ್ಚುತ್ತೀನೋ ಹಾಗೆ ಸಂಜೆ ಕೂಡ ಅಷ್ಟು ಗಂಟೆಗೆ ದೀಪ ಹಚ್ಚುತ್ತೀನಿ. ಜೀವನದಲ್ಲಿ ಹೇಗೆ ಅಂತ ಹೇಳಿದರೆ, ಯಾರೂ ಇಲ್ಲದೆ ಇರೋ ಟೈಮಲ್ಲಿ ನಮ್ಮ ಜೊತೆಗೆ ಇರೋದು ದೇವರು ಮಾತ್ರ. ನಮ್ಮ ಎಲ್ಲ ಕಷ್ಟಕ್ಕೂ ದೇವರು ಸದಾ ನಮ್ಮ ಜೊತೆ ಇರ್ತಾನೆ ಅನ್ನೋ ನಂಬಿಕೆ. ನಮಗೆ ಕಷ್ಟ ಬಂದರೂ ನಮ್ಮ ಜೊತೆ ಅದನ್ನು ಮೆಟ್ಟಿ ಮುಂದೆ ಹೋಗುವಂತಹ ಶಕ್ತಿನ ನಮ್ಗೆ ದೇವರು ಕೊಡ್ತಾನೆ. ಅದಕ್ಕೆ ನಾವು ಜೀವನದಲ್ಲಿ ಯೋಚನೆ ಮಾಡುವಂಥ ರೀತಿ ಹಾಗೆ ಮಾಡುವಂತಹ ಕೆಲಸ ಯಾವತ್ತೂ ಒಳ್ಳೆಯ ರೀತಿಯಲ್ಲೇ ಇರಬೇಕು. ಹಾಗಿದ್ದಾಗ ನಮಗೆ ಸದಾ ಬೆನ್ನೆಲುಬಾಗಿ ನಮ್ಮ ಜೊತೆ ನಮ್ಮ ದೇವರಿದ್ದೇ ಇರ್ತಾನೆ. ನಾನು ಜೀವನದಲ್ಲಿ ಏನೇ ಒಂದು ಡಿಸಿಷನ್ ತೊಗೊಳ್ಬೇಕು ಅಂತ ಇದ್ದರೂ ಅದು ನಾನು ನನ್ನ ದೇವರ ಸೂಚನೆ ಇಲ್ಲದೆ ನಾನು ಆ ಕೆಲಸ ಮಾಡೋದೇ ಇಲ್ಲ. ದೇವರು ಯಾವುದಾದ್ರೂ ಒಂದು ರೂಪದಲ್ಲಿ ನನಗೆ ಆ ಕೆಲಸಕ್ಕೆ ಸೂಚನೆಯನ್ನು ಕೊಟ್ಟೇ ಕೊಡ್ತಾನೆ. ಅದಕ್ಕೆ ನಾನು ತುಂಬ ದೇವರನ್ನು ನಂಬ್ತೀನಿ. ಯಾವತ್ತೂ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳೋದು ಇಷ್ಟನ್ನೇ, ಎಲ್ಲರಿಗೂ ಒಳ್ಳೇದು ಮಾಡು, ಹಾಗೆ ನನ್ನ ಅಪ್ಪ ಅಮ್ಮ ಯಾವತ್ತೂ ಹ್ಯಾಪಿಯಾಗಿರಬೇಕು ಅಂಥೇಳಿ ನನ್ನ ದೇವ್ರ ಹತ್ರ ಯಾವತ್ತೂ ಪ್ರೇ ಮಾಡ್ಕೊಳ್ಳೋದು. ಹಾಗೆ ದೇವ್ರ ಪೂಜೆನೆಲ್ಲ ಮುಗಿಸಿ, ದೇವ್ರ ಪೂಜೆ ಮಾಡೋದೇ ಒಂದು ಮನಸ್ಸಿಗೆ ನೆಮ್ಮದಿ, ಹಾಗೆ ಖುಷಿಯಾಯಿತು. ಹಾಗೆ ಔಟ್ಸೈಡಲ್ಲಿ ಒಂದು ಚಿಕ್ಕದಾದ ಗಾರ್ಡನ್ ಇದೆ, ಅಲ್ಲಿ ಟೊಮೆಟೊ ಗಿಡ ಇದೆ, ಹಾಗೆ ಫ್ಲವರ್ಸದು ಎಲ್ಲ ಗಿಡ ಇದೆ. ಅದಕ್ಕೆಲ್ಲ ನೀಟಾಗಿ ಒಂದ್ಸಲ ಕ್ಲೀನ್ ಮಾಡಿಕೊಂಡು ಎಲ್ಲ ಗಿಡಕ್ಕೂ ನೀರೆಲ್ಲ ಹಾಕಿದೆ. ನಾನೊಂದು ತುಂಬ ನಂಬ್ತೀನಿ, ಏನಂತ ಹೇಳಿದರೆ ಗಿಡಗಳು ನಮಗೆ ಆಶೀರ್ವಾದ ಮಾಡುತ್ತೆ ಅಂತ ಹೇಳಿ. ಇದು ಇವತ್ತಿನ ವ್ಲಾಗ್ ಆಗಿತ್ತು, ನಿಮ್ಗೆ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಮುಂದಿನ ವ್ಲಾಗಲ್ಲಿ ಸಿಗೋ ತನಕ ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.